ನಮಸ್ಕಾರ. ಮದುವೆ ಆಗದೆ ಉಳಿಯುವ ಏಕೈಕ ರಾಶಿ ನಕ್ಷತ್ರದವರು ಇವರೇ ಆಗಿರ್ತಾರೆ. ಮದುವೆನೇ ಆಗಲ್ಲ. ಸಪೋಸ್ ಮದುವೆ ಆಗಿದ್ದರು ಡೈವರ್ಸ್ ಏನಾದರೂ ಆಗಿಬಿಟ್ಟಿದ್ರೆ, ಅಥವಾ ಗಂಡ ತೀರೋಗ್ಬಿಟ್ಟಿದ್ರೆ, ಅಥವಾ ಹೆಂಡತಿ ತೀರೋಗ್ಬಿಟ್ಟಿದ್ರೆ, ಅಥವಾ ಪ್ರೀತಿ ಮಾಡಿ ಒಬ್ಬರನ್ನೊಬ್ಬರಿಗೆ ಪ್ರೀತಿ ಮಾಡಿ ಲವ್ ಮಾಡಿ ಇಷ್ಟಪಟ್ಟು ದೂರ ದೂರ ಆಗಿದ್ದರೆ, ಅಥವಾ ಮದುವೆ ವಿಚಾರದಲ್ಲಿ ನನಗೆ ಮದುವೆನೇ ಬೇಡ, ಹಿಂಗೇ ಇದ್ಬಿಡ್ತೀನಿ ಅಂತ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಬಂದುಬಿಟ್ಟಿರ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಈ ಮದುವೆ ವಿಚಾರದಲ್ಲಿ ಸಿಕ್ಕಾಬಟ್ಟೆ ವಿಳಂಬ ಆಗ್ತಾ ಇರುತ್ತೆ. ಎಷ್ಟು ಗಂಡು ನೋಡಿದರು, ಎಷ್ಟು ಹೆಣ್ಣು ನೋಡಿದರೂ ಮದುವೆ ಸೆಟ್ ಆಗಲ್ಲ. ಅಥವಾ ಮದುವೆಗೆ ಹುಡುಗನ್ನ, ಹುಡುಗಿನ, ವರನ, ವಧುನ ನೋಡಿದರೂ ಕೊನೇ ಲೆವೆಲ್ಲಲ್ಲಿ ಮಾತುಕತೆ ಲೆವೆಲ್ಲಿಗೆ ಬಂದು ಕ್ಯಾನ್ಸಲೇಷನ್ಸ್ಗಳಾಗ್ತವೆ. ಎಷ್ಟೋ ಕಡೆ ಎಂಗೇಜ್ಮೆಂಟು ಆಗೋಗಿರುತ್ತೆ, ಇನ್ನೇನು ಫೈನಲ್ ಮದುವೆ ಮಾಡಬೇಕು ಅಂಥ ಟೈಮಲ್ಲೂ ಮದುವೆ ಕ್ಯಾನ್ಸಲ್ಲುಗಳಾಗ್ಬಿಟ್ಟಿರ್ತವೆ. ಇದರಿಂದ ಬೇಜಾರಾಗಿ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ನಾನು ಹೈಯರ್ ಎಜುಕೇಷನ್ಸ್ ಮಾಡ್ಕೊತೀನಿ, ನಾನು ಉದ್ಯೋಗ ಮಾಡ್ತೀನಿ, ಜಾಬ್ ಮಾಡ್ಕೊತೀನಿ, ಅಥವಾ ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡಿ ನನ್ನ ಕಾಲ ಮೇಲೆ ನಿಂತ್ಕೊಂತೀನಿ, ಈ ಮದುವೆ ಸವಾಸನೆ ಬೇಡ ಅಂತಲೂ ಇರ್ತಾರೆ. ಇನ್ನು ಇಷ್ಟಪಟ್ಬಿಟ್ಟಿರ್ತಾರೆ ಒಬ್ರನ್ನೊಬ್ಬರು ಪ್ರೀತಿಸಿ, ಅವ್ರ ನೆನಪಲ್ಲೇ ಮದುವೆನೇ ಆಗ್ದಲೆ ಅಂತ ಇರೋರು ಎಷ್ಟೋ ಈ ರಾಶಿ ನಕ್ಷತ್ರದವರೇ ಆಗಿರ್ತಾರೆ. ಒಂದು. ಎರಡನೇದು, ಸಪೋಸ್ ಮದುವೆಗಳು ಮಾಡ್ಕೊಂಡಿದ್ರು ದೂರ ದೂರ ಇರ್ತಾರೆ, ಗಂಡ ಒಂದು ಕಡೆ ಅಥವಾ ಹೆಂಡತಿ ಒಂದು ಕಡೆ, ಸಪರೇಷನ್ಸ್ ದೂರ ದೂರ, ಅಥವಾ ಮದುವೆಯಾಗಿದ್ದರು ಡೈವರ್ಸ್ ಆಗಿಬಿಟ್ಟಿರುತ್ತೆ. ಒಂದು ಮಗು ಆದಮೇಲೆ, ಎರಡು ಮಗು ಆದಮೇಲೆ, ಡೈವರ್ಸ್ ಆದಮೇಲೆ ಇನ್ನು ಎರಡನೇ ಮದುವೆಗೆ ಪ್ರಯತ್ನ ಪಡ್ತಾರೆ. ಅದರಲ್ಲೂ ಪ್ರೀತಿಯಲ್ಲಿ ಬೀಳ್ತಾರೆ, ಯಾರೋ ನಾನು ಆಗ್ತೀನಿ ಮಾಡ್ತೀನಿ ಅಂತ ಬರ್ತಾರೆ, ಬಟ್ ಅದರಲ್ಲೂ ಮೋಸ ಆಗಿಬಿಡುತ್ತೆ. ಹಂಗಾಗಿ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಮದುವೆ ವಿಚಾರದಲ್ಲಿ ವಿಳಂಬ, ಅಡ್ಡಿ ಆತಂಕ ಮತ್ತು ಮದುವೆನೇ ಆಗದೆ ಉಳಿಯುವ ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಅಂದರೆ ಇವರೇ ಆಗಿರ್ತಾರೆ. ಖಂಡಿತವಾಗ್ಲೂ ಎಸ್ಪೆಷಲಿ ಈ ಸಮಸ್ಯೆಗಳೇನಾದರೂ ಇದ್ದರೆ ಖಂಡಿತವಾಗ್ಲೂ ಯಾಕೆ ಈ ಈ ರೀತಿ ಬರುತ್ತೆ ಮೊದಲು ಹೇಳ್ತೀನಿ, ಆಮೇಲೆ ಯಾವ್ಯಾವ ರಾಶಿ ನಕ್ಷತ್ರದವರಂತ ಹೇಳ್ತಾ ಹೋಗ್ತೀನಿ. ನೋಡಿ, ಎಸ್ಪೆಷಲಿ ಜಾತಕದಲ್ಲಿ ಏನಾದರೂ ನಿಮಗೆ ಈ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ನಿಮ್ಮದು ಯಾವುದೇ ಗ್ರಹದ ದಶಾಭುಕ್ತಿಗಳು ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಈ ಮನೆಗಳೇನಾದರೂ ಬಂದುಬಿಟ್ರೆ, ಯಾಕೆಂದರೆ ಐದನೇ ಮನೆ ಪ್ರೀತಿ ಪ್ರೇಮದ ಮನೆ, ಐದನೇ ಮನೆ ಸೆಲೆಕ್ಟಿವ್ ಮನೆ, ಐದನೇ ಮನೆ ಅಂದುಕೊಂಡಿದ್ದು ನೆರವೇರಲಿಲ್ಲ ಅಂದಾಗ ನಿಮಗೆ ಇಷ್ಟ ಆಗಲ್ಲ, ಐದನೇ ಮನೆ ಸೆಲೆಕ್ಟಿವ್ ಆಗಿಬಿಡ್ತೀರಾ. ಐದನೇ ಮನೆ ಮದುವೆ ಜೀವನ ಕೊಡಲ್ಲ, ಸಂಸಾರದ ಜೀವನ ಕೊಡಲ್ಲ, ಅಥವಾ ಮದುವೆ ಆಗಿದ್ದರೂ ಸನ್ಯಾಸ ಸನ್ಯಾಸಿ ಥರ ಇರ್ತೀರ. ಅಂದರೆ ಈ ಮದುವೆ ಆದರೂ ಒಂಟಿತನ ಕಾಡ್ತಾ ಇರುತ್ತೆ. ಆರನೇ ಮನೆ ಗಂಡನೇ ಶತ್ರು, ಹೆಂಡತಿನೇ ಶತ್ರು, ಪ್ರೀತಿಸಿದ ಹುಡುಗನೇ ಶತ್ರು, ಹುಡುಗಿನೇ ಶತ್ರು ಆಗ್ಬಿಡ್ತಾರೆ, ಅಥವಾ ಅವ್ರ ಮನೆ ಕಡೆಯವ್ರು ಯಾರಾದರೂ ನಿಮಗೆ ಶತ್ರುಗಳಾಗಬಹುದು. ಇನ್ನು ಎಂಟನೇ ಮನೆ ಹನ್ನೆರಡನೇ ಮನೆ ಜೊತೆಗೆ ಸೇರ್ಕೊಂಬಿಡ್ತು ಒಂದನೇ ಮನೆ ಮೂರನೇ ಮನೆಗೆ ಅಂದರೆ ಮದುವೆ ವಿಚಾರದಲ್ಲಿ ಈ ರೀತಿ ನಿಮಗೆ ಸಮಸ್ಯೆಗಳು ಖಂಡಿತವಾಗ್ಲೂ ಬಂದೇ ಬಂದಿರುತ್ತೆ. ಯಾವ್ಯಾವ ರಾಶಿ ನಕ್ಷತ್ರದವರಪ್ಪ ಅಂತಂದರೆ ಈ ಧನಸ್ಸು ರಾಶಿ, ಪೂರ್ವಾಷಾಢ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಮೃಗಶಿರಾ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ, ಕುಂಭರಾಶಿ ಶತಭಿಷ ನಕ್ಷತ್ರದವರಿಗೆ ಈ ರೀತಿ ಏನಾದರೂ ಇದ್ದರೆ ನಿಮಗೆ ಮದುವೆನೇ ಆಗಿಲ್ಲ, ಮದುವೆ ಆಗದೆ ಉಳಿಯುವ, ಅಥವಾ ಮದುವೆ ಆದಮೇಲೆ ಡೈವರ್ಸ್ ಆದಮೇಲೆ ಎರಡನೇ ಮದುವೆ ಮಾಡ್ಕೊಬೇಕು ಅಂತ ಮುಂದಕ್ಕೆ ಹೋಗಿರ್ತೀರ, ಗಂಡ ತೀರೋಗ್ಬಿಟ್ಟಿರ್ತಾರೆ ಅಥವಾ ಹೆಂಡ್ತಿನೇ ತೀರೋಗ್ಬಿಟ್ಟಿರ್ತಾರೆ. ಮಾಡೋ ಸಂದರ್ಭದಲ್ಲಿ ಆ ವಿಚಾರದಲ್ಲೂ ಇಷ್ಟ ಆಗದೆ ಉಳಿದ್ರು ಉಳಿದು ಬಿಡ್ತಾರೆ ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರು. ಇನ್ನು ಅನಾರೋಗ್ಯದ ಸಮಸ್ಯೆ ಇದೆ, ನನಗೆ ಫೈನಾನ್ಷಿಯಲ್ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಅವ್ರ ಜೊತೆ ಸಂಸಾರ ಮಾಡಲಿಕ್ಕೆ ನನಗೆ ಕಷ್ಟ ಆಗಬಹುದು, ನನಗೆ ಹೊಂದಾಣಿಕೆ ಬರದಲೇ ಇದ್ದು ಯಾ ಮನೆಯಲ್ಲಿ ಅಕ್ಕನ್ನು ಅಣ್ಣನ್ನು ತಮ್ಮನ್ನು ತಂದೆ ತಾಯಿನ ನೋಡಿಬಿಟ್ಟು ನಮ್ಮದು ಇದೇ ಥರ ಆಗೋಗ್ಬಿಟ್ರೆ ಅಂತ ಮನಸ್ಸಿನಲ್ಲಿ ಭಾವನೆಗಳಿಟ್ಕೊಂಡು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವ್ರನ್ನ ತುಂಬ ಜನ ನೋಡಿದ್ದೀನಿ, ಮದುವೆ ವಿಚಾರದಲ್ಲಿ ಬೇಡ ಅಂತಿರ್ತಾರೆ, ನನಗೆ ಮದುವೆನೇ ಆಗಲ್ಲ ಅಂತ ಹೇಳುವ ಚಾನ್ಸಸ್ಸು ಮೇಜರಾಗಿ ಎಸ್ಪೆಷಲಿ ಇದೇ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಆಗಿರ್ತಾರೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.